ಚಾಮರಾಜನಗರದ ಎಂಎಂ ಹಿಲ್ಸ್ನಲ್ಲಿ 5 ಹುಲಿಗಳು ಸಾವನ್ನಪ್ಪಿರುವ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾಲ್ವರು ದನಗಾಹಿಗಳನ್ನ ಈಗ ಅರಣ್ಯ ಇಲಾಖೆ ವಶಪಡಿಸಿಕೊಂಡಿದೆ ಅನ್ನೋದರ ಕುರಿತಾಗಿ ಮಾಹಿತಿ ಲಭ್ಯ ಆಗ್ತಾ ಇದೆ. ಹನೂರು ತಾಲೂಕಿನ ಗಾಜನೂರಿನ ನಾಲ್ವರು ದನಗಾಹಿಗಳನ್ನ ಈಗ ಅರಣ್ಯ ಇಲಾಖೆ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ. ಹುಲಿಗಳ ಕಳೇಬರ ಸಿಕ್ಕ ಸ್ಥಳದಲ್ಲಿ ಪತ್ತೆಯಾಗಿದ್ದ ಹಸುವಿನ ದೇಹ, ಬೇಟೆಯಾಡಿದ್ದ ಹಸುವಿಗೆ ಕೀಟನಾಶಕ ಸಿಂಪಡಿಸಿರೋ ಶಂಕೆ ಕೂಡ ವ್ಯಕ್ತವಾಗಿದ್ದು, ಈ ಹಿನ್ನೆಲೆಯಲ್ಲಿ ಈಗ 5 ಮಂದಿಯನ್ನ ಅಂದ್ರೆ ನಾಲ್ವರನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. 5 ಹುಲಿಗಳು ಸಾವನ್ನಪ್ಪಿರುವ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ನಾಲ್ವರು ದನಗಾಹಿಗಳನ್ನ ಪೊಲೀಸರು ವಶಪಡಿಸಿಕೊಂಡಿರುವಂಥದ್ದು. ಹುಲಿಗಳ ಕಳೇಬರ ಸಿಕ್ಕ ಸ್ಥಳದಲ್ಲೇ ಹಸುವಿನ ದೇಹ ಕೂಡ ಪತ್ತೆಯಾಗಿತ್ತು. ಇನ್ನು ಬೇಟೆಯಾಡಿದ್ದ ಹಸುವಿಗೆ ಕೀಟನಾಶಕ ಸಿಂಪಡಿಸಿರೋ ಶಂಕೆ ಕೂಡ ವ್ಯಕ್ತವಾಗಿದ್ದು, ಈ ಹಿನ್ನೆಲೆಯಲ್ಲಿ ಅವರನ್ನ ವಶಪಡಿಸಿಕೊಳ್ಳಲಾಗಿದೆ. ಮೃತ ಹಸು ಮಾಲೀಕರನ್ನ ಅರಣ್ಯ ಇಲಾಖೆ ಮತ್ತೊಂದು ಕಡೆ ಪತ್ತೆ ಹಚ್ಚುತ್ತಾ ಇದೆ. ಹಸುವನ್ನ ಕೊಂದ ಕೋಪಕ್ಕೆ ದನಗಾಹಿಗಳು ವಿಷವಿಟ್ರ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಮೂಡಿ ಬರ್ತಾ ಇರುವಂಥದ್ದು. ಎಂಎಂ ಬೆಟ್ಟದಲ್ಲಿ ಬೇಟೆಗಾರರ ಕೃತ್ಯ ಮತ್ತೆ ಏನಾದ್ರೂ ಸಕ್ರಿಯವಾಗಿದೆಯಾ ಅನ್ನೋ ಪ್ರಶ್ನೆ ಕೂಡ. ಮೃತ ಹುಲಿಗಳಲ್ಲಿ 4 ಹೆಣ್ಣು ಹುಲಿಗಳು ಹಾಗೆ 1 ಗಂಡು ಹುಲಿ ಇತ್ತು. ಕೆಲವೇ ತಿಂಗಳುಗಳಲ್ಲಿ ಟೆರಿಟರಿ ಹಂತದಲ್ಲಿದ್ದ ಹುಲಿಗಳು. ಈಗ ಸಾಕಷ್ಟು ಅನುಮಾನದ ಪ್ರಶ್ನೆ ಕೂಡ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೂಡಿ ಬರ್ತಾ ಇದ್ದು, ಈಗ ನಾಲ್ವರು ದನಗಾಹಿಗಳನ್ನ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಚಾಮರಾಜನಗರ ಜಿಲ್ಲೆಯ ಮಲೆ ಮಹದೇಶ್ವರ ಬೆಟ್ಟದ ವನ್ಯಧಾಮದಲ್ಲಿ ಒಟ್ಟು 5 ಹುಲಿಗಳು ಸಾವನ್ನಪ್ಪಿರುವಂಥದ್ದು. ತಾಯಿ ಹುಲಿ ಮತ್ತು 4 ಮರಿ ಹುಲಿಗಳು ಸಾವನ್ನಪ್ಪಿರೋದ್ರ ಕುರಿತು ಮಾಹಿತಿ ಇತ್ತು. ಈಗ ಸದ್ಯದ ಅಪ್ಡೇಟ್ ಪ್ರಕಾರ 4 ಹೆಣ್ಣು ಹುಲಿ ಹಾಗೆ 1 ಗಂಡು ಹುಲಿ ಅಂತ ಹೇಳಲಾಗಿದೆ. ಇನ್ನು ಸಾಕಷ್ಟು ಅನುಮಾನದ ಪ್ರಶ್ನೆಗಳು ಕೂಡ ಮೂಡಿ ಬರ್ತಾ ಇರುವಂಥದ್ದು. ಅರಣ್ಯ ಇಲಾಖೆ ವರದಿಗಳ ಪ್ರಕಾರ ಅರಣ್ಯ ಇಲಾಖೆ ತನಿಖೆಗಾಗಿ 6 ಜನರ ತಂಡವನ್ನ ಈಗಾಗಲೇ ರಚನೆ ಕೂಡ ಮಾಡಿದ್ದು, ಒಂದು ವಾರದೊಳಗೆ ವರದಿ ಸಲ್ಲಿಸುವಂತೆ ಸೂಚನೆ ಕೂಡ ನೀಡಲಾಗಿದೆ. ಅದರಂತೆ ಅರಣ್ಯ ಇಲಾಖೆ ಅಧಿಕಾರಿಗಳು ನಾಲ್ವರು ದನಗಾಹಿಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ ಅನ್ನೋದರ ಕುರಿತು ಮಾಹಿತಿ ಇರುವಂಥದ್ದು. ಚಾಮರಾಜನಗರ ಜಿಲ್ಲೆಯ ಹನೂರ ತಾಲೂಕಿನ ಮಲಮಹದೇಶ್ವರ ಬೆಟ್ಟದ ಹೂಂಗ್ಯಾಂ ವಲಯದ ಮಿನ್ಯಂ ಅರಣ್ಯ ಪ್ರದೇಶದಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ಅಂದ್ರೆ ಎಂಎಂ ಹಿಲ್ಸ್ನಲ್ಲಿ ನಡೆದಿರುವಂತಹ ಘಟನೆ ಇದು. ಸಾವನ್ನಪ್ಪಿದ್ದ ಹುಲಿಗಳ ಪೈಕಿ ಒಂದು ತಾಯಿ ಹುಲಿ ಇತ್ತು ಮತ್ತು 4 ಮರಿ ಹುಲಿಗಳು ಸೇರ್ಕೊಂಡಿತ್ತು. ಅದರಲ್ಲಿ 4 ಹೆಣ್ಣು ಹುಲಿಗಳಾಗಿದ್ರೆ 1 ಗಂಡು ಹುಲಿಯಾಗಿತ್ತು. ಇನ್ನು ಹುಲಿಗಳು ಸಾವನ್ನಪ್ಪಿದಂತಹ ಸ್ಥಳದಲ್ಲಿ ಹಸುವಿನ ಕಳೇಬರ ಕೂಡ ಪತ್ತೆಯಾಗಿದ್ದು, ಹುಲಿಗಳು ಆ ಹಸುವನ್ನ ಬೇಟೆಯಾಡಿದ ನಂತರ ವಿಷಪ್ರಾಶನದಿಂದ ಸಾವನ್ನಪ್ಪಿವೆ ಅಂತ ಅರಣ್ಯ ಇಲಾಖೆ ಸಿಬ್ಬಂದಿ ಶಂಕೆ ಕೂಡ ವ್ಯಕ್ತಪಡಿಸಿದ್ದಾರೆ. ಕಾದು ನೋಡಬೇಕು. ಈ ಕುರಿತು ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುರೇಂದ್ರ, ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ಸುರೇಂದ್ರ, ಒಟ್ಟು 5 ಹುಲಿಗಳು ಸಾವನ್ನಪ್ಪಿರುವ ಪ್ರಕರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಅರಣ್ಯ ಇಲಾಖೆ ಸಿಬ್ಬಂದಿ ಅಧಿಕಾರಿಗಳು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಈಗ ನಾಲ್ವರು ದನಗಾಹಿಗಳನ್ನ ವಶಕ್ಕೂ ಕೂಡ ಪಡೆದುಕೊಳ್ಳಲಾಗಿದೆ ಅನ್ನೋದರ ಕುರಿತು ಮಾಹಿತಿ ಇರುವಂತದ್ದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಹೌದು ಮಧುಬಲ, ರಾಜ್ಯದಲ್ಲೇ ಇದೇ ಮೊದಲ ಬಾರಿಗೆ ಒಂದೇ ಸ್ಥಳದಲ್ಲಿ 5 ಹುಲಿ ಅಂತ ಒಂದು ದಾರುಣ ಘಟನೆ ಮಲೆಮಹದೇಶ್ವರ ವನ್ಯಜೀವಿಧಾಮದ ಮೀನ್ಯಂ ಅರಣ್ಯದಲ್ಲಿ ನಿನ್ನೆ ಅಂದ್ರೆ ಗುರುವಾರ ನಡೆದಿತ್ತು. ಇನ್ನು ಪ್ರಕರಣದ ಗಂಭೀರತೆಯನ್ನು ಅರ್ಥಂತ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರು ತ್ವರಿತವಾದಂತಹ ಕ್ರಮವನ್ನ ಕೈಗೊಂಡು PCCF Ravi ನೇತೃತ್ವದಲ್ಲಿ 6 ಮಂದಿ ತನಿಖಾ ತಂಡವನ್ನ ನೇಮಕ ಮಾಡಿದ್ದಾರೆ. ಇನ್ನು ಇನ್ನಷ್ಟೇ ಆ ತನಿಖಾ ತಂಡ ಏನ್ ಘಟನಾ ಸ್ಥಳಕ್ಕೆ ಬಂದು ಭೇಟಿಯನ್ನ ಕೊಟ್ಟು ತನಿಖೆಯನ್ನ ಕೈಗೊಳ್ಳಲಿದ್ದಾರೆ. ಇನ್ನು ಮೃತಪಟ್ಟಂತಹ ಹುಲಿಗಳ ಕಳೆಬರ ಒಂದು 50 ಮೀಟರ್ ಆಸುಪಾಸಲ್ಲೇ ಒಂದು ಹಸುವಿನ ದೇಹ ಒಂದು ಪತ್ತೆಯಾಗಿತ್ತು. ಆ ಹಸುವಿನ ದೇಹಕ್ಕೆ ಮೇಲ್ನೋಟಕ್ಕೆ ಕ್ರಿಮಿನಾಶಕವನ್ನ ಸಿಂಪಡಣೆ ಮಾಡಿದ್ದಾರೆ ಅಂತ ಮೇಲ್ನೋಟಕ್ಕೆ ಶಂಕೆ ವ್ಯಕ್ತವಾಗಿತ್ತು. ಈ ಹಿನ್ನೆಲೆಯಲ್ಲಿ ಆ ಹಸುವಿಗೆ ಬೇಟೆಗಾರರು ಅಂದ್ರೆ ಒಬ್ಬ ಹುಲಿ ಬೇಟೆಯಾಡಿದಂತ ಹಸುವಿನ ಒಂದು ದೇಹಕ್ಕೆ ಯಾರಾದ್ರೂ ಬೇಟೆಗಾರರು ಬಂದು ಕೀಟನಾಶಕವನ್ನ ಸಿಂಪಡಣೆ ಮಾಡಿ ಹೋಗಿದಾರ, ಇಲ್ಲ ತಮ್ಮ ಹಸುವನ್ನ ಕೊಂದರು ಎಂಬ ಒಂದೇ ಒಂದು ಕೋಪಕ್ಕೆ ದನಗಾಯಿಗಳೇ ಬಂದು ವಿಷವನ್ನ ಹಾಕಿ ಹೋದ್ರ ಎಂಬ ಒಂದು ತನಿಖೆಯನ್ನ ಅರಣ್ಯ ಇಲಾಖೆ ಕೈಗೊಂಡಿದ್ದು, ಈಗಾಗಲೇ ಹನೂರು ತಾಲೂಕಿನ ಗಾಜನೂರು ಗ್ರಾಮದ 4 ಮಂದಿ ದನಗಾಯಿಗಳನ್ನ ಕರೆದು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಜೊತೆಗೆ ಇನ್ನಷ್ಟೇ ಹಸುವಿನ ಮಾಲೀಕ ಯಾರು ಎಂಬುದು ಕೂಡ ಪತ್ತೆಯಾಗಬೇಕಾಗಿದೆ. ಹಸುವಿನ ಮಾಲೀಕ ಯಾರು ಅಂತ ಒಂದ್ ವೇಳೆ ಗೊತ್ತಾದಲ್ಲಿ ಈ ತನಿಖೆ ಮತ್ತಷ್ಟು ಸುಲಭ ಆಗಲಿದೆ. ಜೊತೆಗೆ ಬೇಗ ಒಂದು ಘಟನೆಗೆ ನಿಖರವಾದಂತ ಕಾರಣ ತಿಳಿದು ಬರಲಿದೆ. ಇನ್ನು ನಿನ್ನೆ ಒಂದು ತಾಯಿ ಹುಲಿ ಒಂದು ಮರಣೋತ್ತರ ಪರೀಕ್ಷೆ ನಡೆದಿತ್ತು. ಇಂದು 4 ಮರಿ ಹುಲಿಗಳ ಒಂದು ಮರಣೋತ್ತರ ಪರೀಕ್ಷೆ ನಡಿಬೇಕಾಗಿದೆ. ಇನ್ನು 5 ಹುಲಿಗಳ ಮರಣೋತ್ತರ ಪರೀಕ್ಷೆ ನಡೆದ ನಂತರ ಜೊತೆಗೆ 5 ಹುಲಿಗಳ ಒಂದು ಅಂಗಾಂಗಗಳನ್ನ ವಿಧಿವಿಜ್ಞಾನಕ್ಕೆ ಪ್ರಯೋಗಾಲಯಕ್ಕೆ ಕಳುಹಿಸಿ ಒಂದು ಹೆಚ್ಚಿನ ತನಿಖೆಯನ್ನು ಕೂಡ ಕೈಗೊಳ್ಳಲಿದ್ದಾರೆ. ಇನ್ನು ಇಂದು ಏನು ಆಗಮಿಸ್ತಾರೆ ತನಿಖಾ ತಂಡ, ಅವರು 14 ದಿನಗಳ ಒಳಗೆ ಸರ್ಕಾರಕ್ಕೆ ಒಂದು ಸಮಗ್ರವಾದಂತಹ ವರದಿಯನ್ನ ಕೊಡ್ಲಿದ್ದಾರೆ. ಇನ್ನು ಜೊತೆಗೆ ಹೇಳಬೇಕು ಅಂತಂದ್ರೆ ಮಲೆಮಹದೇಶ್ವರ ವನ್ಯಜೀವಿಧಾಮ ಮತ್ತೆ ಕಾವೇರಿ ವನ್ಯಜೀವಿಧಾಮ ಏನ್ ಹನೂರು ತಾಲೂಕು ಎರಡಲ್ಲೂ ಕೂಡ ಇದೆ. ಅದರಲ್ಲಿ ಕಾಡುಗಳಿಗೆ ಹಸುಗಳನ್ನ ಕಳಿಸಿ ಮೇಯಿಸುವಂತ ಒಂದು ಪರಿಪಾಠ ಇದೆ. ಮತ್ತೆ ಹೈನುಗಾರಿಕೆ ಕೂಡ ಹನೂರು ತಾಲೂಕಿನ ಬಹುಪಾಲು ಕುಟುಂಬಗಳಿಗೆ ಒಂದು ಮುಖ್ಯ ಕಸುಬಾಗಿದ್ದು, ದನವನ್ನ ಅಂದ್ರೆ ಹಸುಗಳನ್ನ ಒಂದು ಹುಲಿ ಬೇಟೆಯಾಡಿರುತ್ತೆ. ಆ ಹುಲಿ ಬೇಟೆಯಾಡಿದಂತ ಹಸು ಅರ್ಧವನ್ನ ತಿಂದು ಇನ್ನು ಅರ್ಧ ಅಲ್ಲೇ ಬಿಟ್ಟು ಹೋದಂತ ಸಂದರ್ಭದಲ್ಲಿ ಯಾರೋ ಒಬ್ಬರು ಅಂತ ಕಿಡಿಗೇಡಿಗಳಿರ್ಬೋದು, ಬೇಟೆಗಾರರಿರ್ಬೋದು, ಇಲ್ಲವೇ ದನಗಾಯಿಗಳೇ ಇರ್ಬೋದು, ಆ ಹಸುವಿನ ಒಂದು ಅರ್ಧಂಬರ್ಧ ಉಳಿದಂತ ಮಾಂಸಕ್ಕೆ ಕ್ರಿಮಿನಾಶಕವನ್ನ ಸಿಂಪಡಣೆ ಮಾಡಿ ಹೋಗಿದ್ದಾರೆ. ಆ ಕ್ರಿಮಿನಾಶಕವನ್ನ ಸಿಂಪಡಣೆ ಮಾಡಿದಂತ ಹಸುವಿನ ಮಾಂಸವನ್ನ ಹುಲಿ ಮತ್ತೆ ತನ್ನ ಮರಿಗಳು ಕೂಡ ತಿಂದಿದ್ರಿಂದ ಈ ಹುಲಿಗಳು ಸಾವನ್ನಪ್ಪಿರುವುದು ಮೇಲ್ನೋಟಕ್ಕೆ ದೃಢವಾಗಿದೆ. ಮಧು.
ಸುರೇಂದ್ರ, ಈಗ ತಾಯಿಯ ಹುಲಿ ಮರಣೋತ್ತರ ಪರೀಕ್ಷೆ ಏನ್ ಬಂದಿದೆಯಲ್ಲ, ಸೊ ಅದರ ರಿಪೋರ್ಟ್ನಲ್ಲಿ ಏನಿದೆ ಅನ್ನೋದ್ರ ಕುರಿತಾಗಿ ಏನಾದರೂ ಡೀಟೇಲ್ಸ್ ಸಿಕ್ಕಿದೆಯಾ? ಇನ್ನು ನಾಲ್ವರು ದನಗಾಹಿಗಳನ್ನ ವಶಕ್ಕೂ ಕೂಡ ಪಡೆದುಕೊಳ್ಳಲಾಗಿದೆ, ಅವರ ವಿಚಾರಣೆ ಮುಂದುವರೆದಿದೆಯಾ? ಅವರೇನಾದ್ರೂ ಹೇಳಿದ್ರು ಆ ಕುರಿತಾಗಿ ಏನಾದ್ರೂ ಮಾಹಿತಿ? ಹಾಗೆ ಮತ್ತೊಬ್ಬ ಅಂದ್ರೆ ಹಸು ಸಾವನ್ನಪ್ಪಿರೋ ಮಾಲೀಕ ಕೂಡ ನಾಪತ್ತೆಯಾಗಿದ್ದು ಆತನ ಶೋಧ ಕಾರ್ಯಾಚರಣೆ ಕೂಡ ನಡೀತಾ ಇದೆ. ಸೊ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮಧು, ಹುಲಿಯ ಮರಣೋತ್ತರ ಪರೀಕ್ಷೆ ವರದಿ ಇನ್ನಷ್ಟೇ ಬರ್ಬೇಕಾಗಿದೆ. ಅದ್ರ ಮೇಲ್ನೋಟಕ್ಕೆ ಏನಂತಂದ್ರೆ ಹುಲಿಯ ಒಂದು ದೇಹದಲ್ಲಿ ಅಂದ್ರೆ ಹೊಟ್ಟೆಯ ಭಾಗದಲ್ಲಿ ಹಸುವಿನ ಮಾಂಸಗಳು ಸಿಕ್ಕಿವೆ. ಅಂದ್ರೆ ನಿನ್ನೆ ನಡೆದಂತ ತಾಯಿ ಹುಲಿಯ ಒಂದು ಮರಣೋತ್ತರ ಪರೀಕ್ಷೆಯಲ್ಲಿ ಹುಲಿಯ ಒಂದು ಹೊಟ್ಟೆಯ ಭಾಗದಲ್ಲಿ ಒಂದು ಹಸುವಿನ ಮಾಂಸ ಸಿಕ್ಕಿದ್ದು, ಈ ಹಿನ್ನೆಲೆಯಲ್ಲಿ ಆ ಏನು ವಿಷವನ್ನ ಸಿಂಪಡಣೆ ಮಾಡಿದಂತ ಹಸುವಿನ ಮಾಂಸವನ್ನ ತಿಂದೇ ಹುಲಿ ಮೃತಪಟ್ಟಿದೆ ಅಂತ ಮೇಲ್ನೋಟಕ್ಕಂತೂ ದೃಢಪಟ್ಟಿದೆ. ಜೊತೆಗೆ ಹೇಳ್ಬೇಕು ಅಂತಂದ್ರೆ ಈ ಗಾಜನೂರು ಭಾಗದಲ್ಲಿ ಏನು ನಾಲ್ವರು ದನಗಾಹಿಗಳನ್ನ ಕರ್ಕೊಂಡು ವಿಚಾರಣೆ ನಡೆಸ್ತಾ ಇದ್ದಾರೆ. ಅವರು ಮೇಲ್ನೋಟಕ್ಕೆ ಕೆಲವೊಂದು ಅಷ್ಟು ಸತ್ಯಗಳನ್ನು ಕೂಡ ಇದ್ ಮಾಡ್ತಾ ಇದ್ದಾರೆ. ಜೊತೆಗೆ ವಿಷ ಹಾಕಿರುವಂತ ವಿಷ ಹಾಕಿದ್ದಾರೆ ಅಂತಾನೆ ಮೇಲ್ನೋಟಕ್ಕೆ ದೃಢಪಡ್ತಾ ಇದೆ. ಅರಣ್ಯ ಇಲಾಖೆಗಳು ಯಾವುದೇ ರೀತಿಯಂತ ಮಾಹಿತಿಯನ್ನ ಬಿಟ್ಕೊಡ್ತಾ ಇಲ್ಲ. ಮೇಲ್ನೋಟಕ್ಕಂತೂ ದನಗಾಯಿಗಳೇ ಹಸುವಿನ ಒಂದು ದೇಹಕ್ಕೆ ವಿಷವನ್ನ ಹಾಕಿ ಅದನ್ನ ಕೊಂದಿದ್ದಾರೆ ಅಂತ ತಿಳಿದು ಬರ್ತಾ ಇದೆ. ಮಧು.
Thank you Surendra ನಿಮ್ಮೆಲ್ಲ ಮಾಹಿತಿಗಾಗಿ.